ಇವತ್ತು ಸಹಕಾರ ಭಾರತಿ ತಂಡ ಅಡಿಕೆ ಬೆಳೆಗಾರನಿಗೆ ತುಂಬ ದೊಡ್ಡ ಶಕ್ತಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಬಂದಿದೆ ಮತ್ತು ಬೆಳೆಯ ಸ್ಥಿರತೆಯನ್ನು ನಾವು ಬಹಳ ವರ್ಷದಿಂದ ಜನರಲ್ ಬಾಡಿನಲ್ಲಿ ಹೇಳ್ತಾ ಇದ್ವಿ. ಮ್ಯಾಮ್ಕೋಸ್ ಜನರಲ್ ಬಾಡಿ, ಕ್ಯಾಂಪ್ಕೋ ಸಂಸ್ಥೆ ಹಾಗೆ ನೀವು ಕೂಡ ಮಾರುಕಟ್ಟೆ ಮಾಡಿ ಅಡಿಕೆಯನ್ನು ಪರ್ಚೇಸ್ ಮಾಡಿ ಸೇಲ್ ಮಾಡಲಿಕ್ಕೆ ನೀವು ತೊಡಗಬೇಕು ಅಂತ ಹೇಳ್ತಾ ಇದ್ವಿ. ಹಿಂದಿನ ಆಡಳಿತ ಮಂಡಳಿ ಇದಕ್ಕೆ ಗಮನ ಕೊಡಲಿಲ್ಲ. ಸಹಕಾರ ಭಾರತಿಯ ಈ ತಂಡ ಬಂದ್ರ ಮೇಲೆ ಇವತ್ತು ಅಡಿಕೆಯನ್ನು ನೇರವಾಗಿ ಪರ್ಚೇಸ್ ಮಾಡ್ತಾ ಇದ್ದಾರೆ, ಟೆಂಡರ್ನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಮಲೆನಾಡಿನ ಕೆಂಪು ಅಡಿಕೆ ಏನಿದೆ, ಇವತ್ತು ಕ್ಯಾಂಪ್ಕೋ ಕೂಡ ಬಿಳಿ ಅಡಿಕೆಯನ್ನು ಮೇಜರ್ ಮಾಡ್ತದೆ, ಕೆಂಪು ಅಡಿಕೆಯನ್ನು ಮಾಡ್ತಾ ಇದೆ. ಆದರೆ ಕೆಂಪು ಅಡಿಕೆಗೆ ಬಹಳ ದೊಡ್ಡ ಮಾರುಕಟ್ಟೆಯನ್ನು ಮಾಡ್ತಾ ಇರುವಂಥದ್ದು ಇತ್ತೀಚಿನ ವರ್ಷದಲ್ಲಿ ನಮ್ಮ ಮ್ಯಾಮ್ಕೋಸ್ ಸಂಸ್ಥೆ. ಇದು ರೈತ ಬಾಂಧವರಿಗೆ ಗೊತ್ತಿದೆ. ಯಾವಾಗ ಯಾವಾಗ ಮಾರುಕಟ್ಟೆಯಲ್ಲಿ ತುಂಬ ಧಾರಣೆಯನ್ನು ಕುಸಿತ ಮಾಡುವಂಥ ಒಂದು ಪ್ರಯತ್ನಗಳು ಖಾಸಗಿ ವರ್ತಕರಿಂದ ನಡೆಯುತ್ತೆ. ಅಂಥ ಸಂದರ್ಭದಲ್ಲಿ ಮಾರುಕಟ್ಟೆಯಲ್ಲಿ ಅದನ್ನು ಸ್ಥಿರತೆ ಮಾಡುವಂಥ ಕೆಲಸವನ್ನು ಮ್ಯಾಮ್ಕೋ ಸಂಸ್ಥೆ, ವಿಶೇಷವಾಗಿ ಸಹಕಾರ ಭಾರತಿಯ ತಂಡ ಏನು ಆಡಳಿತ ಮಾಡ್ತಾ ಇದೆ, ಇದು ಇವತ್ತು ಮಾಡ್ತಾ ಇದೆ. ಭಾಳ ಸಂತೋಷದ ಸಂಗತಿ. ನಮಗೆ ಈಗ ಕಳೆದ 5-6 ತಿಂಗಳಿಂದ ಶಿವಮೊಗ್ಗ ಜಿಲ್ಲೆಯಲ್ಲಂತೂ ಏನಂದ ಒಂದು ಸ್ಥಿರವಾದಂಥ ಧಾರಣೆ ನಿಂತಿದೆ ಅಂದರೆ ಅದಕ್ಕೆ ಮ್ಯಾಮ್ಕೋ ಸಂಸ್ಥೆ ಕಾರಣ. ಹೀಗಾಗಿ ಇವತ್ತು ಅನೇಕ ಸಂಗತಿಗಳಿದ್ದಾವೆ, ಇನ್ನೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಅದರ ಹೋರಾಟ ಮಾಡಬೇಕಾಗಿದೆ. ಸರ್ಕಾರದ ಮೇಲೆ ಒತ್ತಡ ಹಾಕಿ ಸಂಶೋಧನೆಗೆ ಒಳಪಡಿಸಿದ್ದೇವೆ. ಮೊನ್ನೆ ಸಾಗರಕ್ಕೆ ಕೂಡ ನಮ್ಮ ಕೃಷಿ ಸಚಿವರು ಬಂದಿದ್ದರು, ನಿಮಗೆಲ್ಲ ಗೊತ್ತಿದೆ, ಎಲ್ಲದನ್ನು ಕೂಡ ಹೇಳಿದ್ದಾರೆ. ಇವತ್ತು ಕೇಂದ್ರದಲ್ಲಿ ಅಡಿಕೆಗೆ ಒಂದು ಟೆಕ್ನಿಕಲ್ ಕಮಿಟಿ ಫಾರ್ಮ್ ಆಗಿದೆ. ನಿಮ್ಗೆ ಹೇಳ್ತೀನಿ, ಇಡೀ ದೇಶದಲ್ಲಿ ಯಾವ ಬೆಳೆಗೂ ಕೂಡ ಇಲ್ಲದೇ ಇರುವಂಥ ಒಂದು ಲಾಬಿ ಮತ್ತು ಶಕ್ತಿ ನಮಗಿದೆ ಅನ್ನೋದಕ್ಕೆ ನಮಗೆ ಹೆಮ್ಮೆ. ಇದು ಹೇಗೆ ಅಂತ ಹೇಳಿದ್ರೆ, ನಮ್ಮ ಸಹಕಾರಿ ಸಂಸ್ಥೆಗಳು, ಈ ಸಹಕಾರಿ ಸಂಸ್ಥೆಗಳನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಆಗಬೇಕಾಗಿದೆ. ಯಾರೋ ಹೇಗೋ ಬಂದು ಇದನ್ನು ಶಿಥಿಲ ಮಾಡುವಂಥ ಕೆಲಸ ಆದರೆ ತುಂಬ ಕಷ್ಟ ಆಗ್ತದೆ ಅಡಿಕೆ ಬೆಳೆಗಾರರಿಗೆ. ಈಗಂತೂ ಅಡಿಕೆ ಬೆಳೆ ತುಂಬ ಸಂಕೀರ್ಣ ಸ್ಥಿತಿನಲ್ಲಿದೆ. ಕೇವಲ ಮಲೆನಾಡಿನ ಬೆಳೆ ಆಗಿತ್ತು, ಇದು ಸಾಂಪ್ರದಾಯಿಕ ಬೆಳೆ ಆಗಿತ್ತು. ಇವತ್ತು ಇಡೀ ರಾಜ್ಯದಾದ್ಯಂತ ವ್ಯಾಪಿಸಿದೆ. ಸುಮಾರು 17-18 ಜಿಲ್ಲೆಗಳಿಗೆ ಈಗಾಗಲೇ ಇದರ ಬೆಳೆ ಹೋಗಿದೆ. 35 ಡಿಗ್ರಿ 38 ಡಿಗ್ರಿ ಟೆಂಪ್ರೇಚರ್ ಇರುವಂಥ ಪ್ರದೇಶದಲ್ಲೂ ಗದಗಂತ ಕಡೆಯೂ ಕೂಡ ಇವತ್ತು ಅಡಿಕೆ ಬೆಳೆ ಬೆಳೆಯೋಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅಂದರೆ ಅಡಿಕೆ ಬೆಳೆಗೆ ಬಂದಂಥ ಬೆಲೆಯೇ ಇದಕ್ಕೊಂದು ಶಾಪವಾಗಿ ಪರಿಣಾಮ ಬೀರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಅಡಿಕೆ ಬೆಳೆಗಾರರನ್ನ ಉಳಿಸುವಂಥ ಬದ್ಧತೆ ಇರತಕ್ಕಂಥ ತಂಡಗಳು ಇವತ್ತು ಮ್ಯಾಮ್ಕೋಸ್ನಂಥ ಮಂಡಳಿಗೆ ಚುನಾಯಿತರಾಗಿ ಬರುವಂಥ ಅವಶ್ಯಕತೆ ಇದೆ. ಯಾರೋ ಹೇಗೋ ಬಂದು ಆಡಳಿತ ನಡೆಸೋದು ಬೇರೆ, ಮಾರುಕಟ್ಟೆಯಿಂದ ಹೊರಗೆ ಹೋಗಿ ಕೂಡ ಇದಕ್ಕೆ ರಕ್ಷಣೆ ಕೊಡುವಂಥ ವಿಶೇಷವಾದಂಥ ತಂಡ ಬೇಕಾಗಿದೆ. ಈ ಕೆಲಸವನ್ನು 2005-6ನೇ ಇಸ್ವಿಯಿಂದ ಇವತ್ತಿನವರೆಗೆ ಮ್ಯಾಮ್ಕೋಸಿನ ಆಡಳಿತ ಹಿಡಿದಿರ್ತಕ್ಕಂಥ ಸಹಕಾರ ಭಾರತಿ ತಂಡ, ಈಗಂತೂ ನಮ್ಮ ಹುಲ್ಕುಳಿ ಮಹೇಶ್ ಅವರ ನೇತೃತ್ವದಲ್ಲಿ ಇದು ನಡೀತಾ ಇದೆ. ಅವರು ಉಪಾಧ್ಯಕ್ಷರು, ಜಿಲ್ಲಾಧಿಕಾರಿಗಳು ಅಧ್ಯಕ್ಷರಾಗಿದ್ದರೂ ಕೂಡ ಸಂಪೂರ್ಣ ಆಡಳಿತವನ್ನು ಇವತ್ತು ಸಹಕಾರ ಭಾರತಿ ಆಡಳಿತ ಮಂಡಳಿ ಅದು ನಡೆಸ್ತಾ ಇದೆ. ಜಿಲ್ಲಾಧಿಕಾರಿಗಳ ಒಂದು ಗೈಡೆನ್ಸಲ್ಲಿ ಇದು ತುಂಬ ಒಳ್ಳೆಯ ಆಡಳಿತವನ್ನು ಇವತ್ತು ಕೊಟ್ಟಿದೆ. ನಾಡ್ದು 4ನೇ ತಾರೀಕು ನಡೆಯುವಂಥ ಸಂಸ್ಥೆಯ ಚುನಾವಣೆಯಲ್ಲಿ ಕಳೆದ ಅವಧಿಗಳೆಲ್ಲ ಸ್ವೀಪ್ ಮಾಡಿದೆ. ಸಹಕಾರ ಭಾರತಿ ಅಂದರೆ ಒಂದು ನಂಬಿಕೆ ಅಡಿಕೆ ಬೆಳೆಗಾರರಿಗೆ, ಒಂದು ವಿಶ್ವಾಸ, ಅದನ್ನು ಉಳಿಸ್ಕೊಂಡು ಬಂದಿದೆ. ಶುದ್ಧವಾದಂಥ ಆಡಳಿತವನ್ನು, ಪಾರದರ್ಶಕವಾದಂಥ ಆಡಳಿತವನ್ನು ಸಹಕಾರ ಭಾರತಿ ಕೊಟ್ಟಿದೆ. ಆದ್ದರಿಂದ ಸಹಕಾರ ಭಾರತಿ ತಂಡವನ್ನು ಮ್ಯಾಮ್ಕೋಸಿನ ಸದಸ್ಯ ಬಾಂಧವರು ಸಂಪೂರ್ಣವಾಗಿ ಬೆಂಬಲಿಸಬೇಕು. ಮತ್ತೊಮ್ಮೆ ಸಹಕಾರ ಭಾರತಿ ಆಡಳಿತ ನಿರ್ವಹಣೆ ಮಾಡ್ತಾ ಅಡಿಕೆ ಬೆಳೆಗೆ ರಕ್ಷಣೆಯನ್ನು ಕೊಡುವಂಥ ಕೆಲಸ ಮಾಡಬೇಕು ಮತ್ತು ಅಡಿಕೆ ಬೆಳೆಗಾರರ ಬದುಕಿಗೆ ಒಂದು ಶಕ್ತಿ ತುಂಬುವಂಥ ಸಂಸ್ಥೆಯಾಗಿ ಇನ್ನಷ್ಟು ಉನ್ನತಿಗೆ ಇದೇರಬೇಕು ಅಂತೇಳಿ ಹೇಳಿ ಎಲ್ಲರ ಅಪೇಕ್ಷೆ ಇದೆ. ನಾನು ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೇನೆ, ಎಲ್ಲ ಅಡಿಕೆ ಬೆಳೆಗಾರರು ದಯವಿಟ್ಟು ಸಹಕಾರ ಭಾರತಿಯನ್ನು ಬೆಂಬಲಿಸಿ ವೋಟ್ ಕೊಡಿ. ಅವರನ್ನು ಸಂಪೂರ್ಣವಾಗಿ 19 ಸೀಟನ್ನು ಗೆಲ್ಲಿಸ್ಕೊಟ್ಟು ಸಹಾಯ ಮಾಡಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತೇನೆ. ನಷ್ಟ ಆಗಲಿಲ್ಲ, ಲಾಭ ಆಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.